ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ಬೆಳಿಗ್ಗೆ ಆರು ಗಂಟೆ ಹತ್ತತ್ರ ಆಗಿದೆ, ಲಾಗ್ನ ಶುರು ಮಾಡಿದ್ದೀನಿ. ಸೊ ಸಂಡಿಗೆ ಮಾಡೋದಕ್ಕೆ ನಾವು ಇಲ್ಲಿ ಸಂಡಿಗೆ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಐದೂವರೆಗೇನೆ ಎದ್ದು ಬೆಳಿಗ್ಗೆ ಸೊ ಸಂಡಿಗೆ ಎಲ್ಲ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಇವಾಗ ಸಂಡ್ ಸಂಡಿಗೆ ಮಾಡೋದಕ್ಕೆ ಅದು ಗಂಜಿ ಥರ ಇರುತ್ತೆ ಫ್ರೆಂಡ್ಸು, ಆ ಥರ ಗಂಜಿ ಥರ ಇರುತ್ತೆ ಅದು, ಹಿಟ್ಟು ಅಂತ ಹೇಳೋಕ್ಕಾಗಲ್ಲ. ಸೊ ಆ ಥರ ತೆಳುವ ತೆಳುವೂ ಅಲ್ಲ, ಈ ಕಡೆ ಗಟ್ಟಿನೂ ಇಲ್ಲ, ಆ ಹದದಲ್ಲಿ ಇರುತ್ತೆ ಅದು. ಸೊ ಇವಾಗ ಅತ್ತೆ ನನಗೆ ಒಂದು ಬೌಲ್ಗೆ ಹಾಕ್ಕೊಟ್ರು ಸಂಡಿಗೆ ಬಿಡೋದಕ್ಕೆ. ಇವಾಗ ಟೆರೆಸ್ ಮೇಲೆ ಒಂದು ಪಂಚೆನ ಹಾಕಿಬಿಟ್ಟು ಸಂಡಿಗೆನ ಬಿಟ್ಕೊಳ್ತಾ ಇದ್ದೀವಿ. ನಮ್ಮ ಹಳ್ಳಿ ಕಡೆ ಸಂಡಿಗೆ ಮುರಿಯೋದು ಅಂತ ಕರೀತಾರೆ. ಸೊ ಮುರಿಯೋದು ಅಂತಂದರೆ ಅಂದರೆ ಸಂಡಿಗೆನ ಮುರಿಯೋದು ಅಂತ ಅಲ್ಲ, ಸೊ ಈ ಥರ ಪಂಚೆ ಮೇಲೆ ಈ ಥರ ಹಾಕೋದು ಅಂತ. ನೋಡಿ, ಇವಾಗ ಸಂಡಿಗೆನ ನಾನು ಪಂಚೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಅತ್ತೆ ಹಾಕ್ತಾ ಇದ್ದಾರೆ, ಈ ಕಡೆ ನಾನು ಹಾಕ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಆರು ಗಂಟೆ ಆದ್ರೂ ಕೂಡ ಚಳಿ ಅಂತೂ ಕಡಿಮೆ ಆಗೇ ಇರಲಿಲ್ಲ, ತುಂಬಾ ಚಳಿ ಚಳಿ ಅನ್ನಿಸ್ತಾ ಇತ್ತು. ನಾನು ಸ್ವೆಟ್ರೆಲ್ಲ ಹಾಕ್ಕೊಂಡು ಇವಾಗ ಸಂಡಿಗೆನ ಹಾಕ್ತಾ ಇದ್ದೀನಿ. ಸೊ ಬೆಳಗ್ಗಿನ ಟೈಮೇ ಈ ಥರ ಹಾಕಿಬಿಟ್ರೆ ಸಂಜೆವರೆಗೂ ಅದು ಚೆನ್ನಾಗಿ ಒಣಗಬೇಕು. ಸೊ ಅಕಸ್ಮಾತ್ ಇನ್ನೊಂದು ಸ್ವಲ್ಪ ಒಣಗಬೇಕು ಅಂದರೆ ಇನ್ನೊಂದು ಇನ್ನೊಂದು ದಿನ ನೀವು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ ಸಂಡಿಗೆ ರೆಡಿ ಆಗುತ್ತೆ. ನೋಡಿ, ಈಗ ಪಂಚೆ ಮೇಲೆ ಈ ಥರ ಸಂಡಿಗೆನ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಈ ಥರ ಪಂಚೆ ಮೇಲೆ ಒಂದು ಸೌಟಷ್ಟು ತಗೊಂಡು, ನಾನು ಚಿಕ್ಕ ಸೌಟನ್ನು ತೊಗೊಂಡಿದ್ದೀನಿ ಇಲ್ಲಿ, ಈ ಥರ ಹಾಕ್ಕೊಳ್ಳೋದು. ಅತ್ತೆ ಹಾಕಿರೋದೆಲ್ಲ ಸ್ವಲ್ಪ ದೊಡ್ಡ ಸೌಟಲ್ಲಿ ಹಾಕಿದ್ದಾರೆ ಅವರು, ಅದಕ್ಕೆ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇದೆ. ನಾನು ಚಿಕ್ಕ ಸೌಟಲ್ಲಿ ಹಾಕಿರೋದ್ರಿಂದ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಬಿಸಿಲಿರೋ ಟೈಮಲ್ಲಿ ಈ ಥರ ಸಂಡಿಗೆಗಳನ್ನೆಲ್ಲ ಸಂಡಿಗೆಗಳನ್ನು ಮನೆಯಲ್ಲೇ ಮಾಡ್ಕೋಬಹುದು. ಮಾಡಿಕೊಂಡು ನಾವು ಸ್ಟೋರ್ ಮಾಡಿಕೊಂಡ್ರೆ ಇದು ವರ್ಷ ಪೂರ್ತಿ ನಮಗೆ ಬಾಳಿಕೆ ಬರುತ್ತೆ. ಅಂದರೆ ಅವಾಗವಾಗ ಊಟಕ್ಕೆ ಹಪ್ಪಳ ಮತ್ತು ಸಂಡಿಗೆನ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಇಲ್ಲಿ ಮಾಡಿದ್ದಾಯಿತು. ಸೊ ಹಾಗೆಯೇ ಮನೇಲಿ ಸ್ವಲ್ಪ ಕುಂಬಳಕಾಯಿ ಇತ್ತು. ಸೊ ಅದನ್ನು ಕಟ್ ಮಾಡಿ ಕೊಟ್ಟಿದ್ದರು ಅತ್ತೆ, ಪೀಸ್ ಮಾಡಿ. ಸೊ ಅದನ್ನು ಇವಾಗ ಇಡ್ಲಿ ಪಾತ್ರೆಗೆ ಹಾಕಿ ಅದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ಈ ರೆಸಿಪಿ ನನಗೆ ಗೊತ್ತಿರಲಿಲ್ಲ, ಅತ್ತೆ ನನಗೆ ಹೇಳ್ಕೊಟ್ಟಿದ್ದು. ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ತುಂಬಿ ಅದ್ರ ಮೇಲೆ ಇಡ್ಲಿ ತಟ್ಟೆನ ಇಟ್ಟು ಅದ್ರ ಮೇಲೆ ಈ ಕುಂಬಳಕಾಯಿ ಪೀಸ್ಗಳನ್ನ ಹಬೆಯಲ್ಲಿ ಇಡ್ಲಿ ಬೇಯಿಸ್ತೀವಲ್ಲ ಆ ಥರ ಬೇಯಿಸ್ಕೊಳ್ಳೋದಂತೆ. ಬೇಯಿಸ್ಕೊಂಡು ಇದನ್ನು ಹಾಲಿಗೆ ಬೆಲ್ಲ ಹಾಕಿ ಹಾಲನ್ನು ಕಾಯಿಸ್ಕೊಂಡು ಅದ್ರ ಜೊತೆ ಮಿಕ್ಸ್ ಮಾಡಿ ತಿನ್ನೋದು ಈ ಥರ ಇರುತ್ತೆ, ಸಿಹಿ ಕುಂಬಳಕಾಯಿ ಥರ.
ನೋಡಿ, ಇವಾಗ ಇಡ್ಲಿ ಪಾತ್ರೆನ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ಹಾಗೆಯೇ ಈ ಕಡೆ ಬೆಲ್ಲ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಹಾಲನ್ನು ಕಾಯಿಸ್ಕೋಬೇಕು. ಅಂದರೆ ಸ್ವೀಟ್ ಜಾಸ್ತಿಯಾಗಿ ಹಾಲನ್ನು ಕಾಯಿಸ್ಕೊಳ್ಬೇಕು. ಸ್ವಲ್ಪ ಬೆಲ್ಲನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಂಡು ಹಾಲಿಗೆ ಹಾಲನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಸಾಫ್ಟಾಗಿ ಕುಂಬಳಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಇವಾಗ ಎರಡು ಪೀಸ್ ಕುಂಬಳಕಾಯಿನ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಲನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಕಲರ್ ಆಗಬೇಕು ಹಾಲು. ಸೊ ಅಲ್ಲಿ ತನಕ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದ್ರೆ ಈ ಕಲರ್ ಆಗುತ್ತೆ ಹಾಲು. ನೋಡಿ, ಹಾಲನ್ನು ಕಾಯಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಕುಂಬಳಕಾಯಿನ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆ ತಿನ್ನೋದು ತುಂಬಾ ಚೆನ್ನಾಗಿತ್ತೆ. ಇದು ನನಗೆ ಟೇಸ್ಟ್ ಮಾಡಬೇಕಾದ್ರೆ ಇದು ಕ್ಯಾರೆಟ್ ಹಲ್ವ ಥರ ಅನ್ನಿಸ್ತಾ ಇತ್ತು ನನಗೆ. ಕ್ಯಾರೆಟ್ ಹಲ್ವ ತಿಂದರೆ ಯಾವ ಥರ ಫ್ಲೇವರ್ ಇರುತ್ತೆ ಆ ಥರದಲ್ಲಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ಇದನ್ನು ಕೂಡ ಟೇಸ್ಟ್ ಮಾಡಿದ್ದಾಯಿತು, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಅತ್ತೆ ಈ ಥರ ಕುಂಬಳಕಾಯಿ ವೇಸ್ಟ್ ಆಗ್ತಾ ಇತ್ತು, ಆ ಟೈಮಲ್ಲಿ ಈ ರೆಸಿಪಿನ ಹೇಳಿದ್ರು, ನಾನು ಅದನ್ನು ಮಾಡಿದ್ದೆ. ಸೊ ಅವರು ನಾವು ಎಲ್ಲ ತಿಂದಿದ್ದಾಯಿತು ಸ್ವಲ್ಪ. ಹಾಗೆಯೇ ಮಧ್ಯಾಹ್ನಕ್ಕೆ ಅಡುಗೆ ಏನೂ ಮಾಡೋಕ್ಕೋಗಲಿಲ್ಲ. ಸೊ ಉದ್ನಿ ಇಡ್ಲಿನ ಮಾಡ್ಕೊಂಡಿದ್ವಿ, ಹಾಗೆಯೇ ಸ್ವಲ್ಪ ಚಟ್ನಿ ಸಿಂಪಲ್ಲಾಗಿ. ಸೊ ಅದನ್ನು ಕೂಡ ತಿಂದ್ಕೊಂಡು ಇವಾಗ ಸೊ ಹಾಗೆಯೇ ವಾಕ್ ಮಾಡ್ಕೊಂಡು ಬರೋಣ, ಹಾಗೆಯೇ ಸುತ್ತಾಡ್ಕೊಂಡು ಬರೋಣ ಅಂತ ಜಮೀನಿಗೆ ಕೂಡ ಹೋಗಿದ್ದೆ. ಸೊ ಇದು ನೋಡಿ, ಇದು ನಮ್ಮ ಮಾವಿನ ಮರ, ನಮ್ಮ ಹೊಲದಲ್ಲಿ ಇರುವಂಥ ಮಾವಿನ ಮರ. ಈ ಮಾವಿನ ಮರ ವರ್ಷಕ್ಕೊಂದ್ಸರಿ ಫಲನ ಕೊಡುತ್ತೆ, ತುಂಬಾ ಸ್ವೀಟಾಗಿರುತ್ತೆ ಮಾವಿನ ಮರದ ಹಣ್ಣು. ಸೊ ನನ್ನ ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. Thank you.